ಇವಾಗ ನಾನಿವತ್ತು ಮೊಟ್ಟೆ ಪಲ್ಯ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಮೊಟ್ಟೆ ತಗೊಬಂದು ಪಲ್ಯ ಯಾವ ಥರ ಮಾಡೋದು ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಮೊಟ್ಟೆ ಪಲ್ಯ ಮಾಡ್ಕೊತಾ ಇದ್ದೀನಿ. ಬಾಣಲಿಗೆ ಎಣ್ಣೆ ಹಾಕ್ಕೊತಾ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಿನ್ನೆ ಮೊನ್ನೆ 2 ದಿನದಿಂದ ವೀಡಿಯೋ ಮಾಡಿಲ್ಲ, ಇವತ್ತೇ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬುಧವಾರ ವ್ಲಾಗು. ಬನ್ನಿ ಫ್ರೆಂಡ್ಸ್, ಮಧ್ಯಾಹ್ನ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅನ್ಕೊತೀನಿ, ಆದರೆ ಟೈಮೇ ಆಗಲ್ಲ. ನಮ್ಮ ಯಜಮಾನ್ರಿಗೆ ಬಾಕ್ಸ್ ರೆಡಿಯಾ ಮಾಡು, ಮಕ್ಳಿಗೆ ಬಾಕ್ಸ್ ರೆಡಿ ಮಾಡು, ಗೀಸರ್ ಆನ್ ಮಾಡು, ಮಕ್ಕಳನ್ನ ಎಬ್ಬಿಸು, ಇದೇ ಟೈಮ್ ಸರ್ ಆಗುತ್ತೆ. ಕ್ಯಾಮ್ರಾ ಸೆಟ್ ಮಾಡೋಕ್ಕೂ ಆಗಲ್ಲ, ಫೋನ್ ಇಟ್ಕೊಂಡು ಕೆಲಸ ಮಾಡೋಕ್ಕೂ ಆಗಲ್ಲ, ಟೈಪ್ಯಾಡು ಕಿಚನಲ್ಲೂ ಎಲ್ಲೂ ಇಕ್ಕಕ್ಕೂ ಆಗಲ್ಲ. ಹಾಲಲ್ಲಿ ಇಕ್ಕಿದ್ರೆ ನಾನೇನು ಮಕ್ಕಳು ಓಡಾಡ್ತಾ ಇರ್ತಾರೆ, ನಮ್ಮ ಯಜಮಾನ್ರು ಓಡಾಡ್ತಾ ಇರ್ತಾರೆ, ಎಲ್ಲೂ ಸೆಟ್ ಮಾಡೋಕ್ಕೆ ಆಗಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಸಾಂಬಾರು ಮಾಡೋಣ ಅಂತ ಕಡಲೆಕಾಳು ನೆನೆಸಿಕ್ಕಿದ್ದೆ. ಕಡಲೆಕಾಳು ವಿಸಿಲ್ ಕಿಕ್ತಾ ಇದ್ದೀನಿ. ಇವಾಗ ಒಂದು ವಿಸಿಲ್ ಹಾಕೊಂಡ್ರೆ ಬೆಂದೋಗುತ್ತೆ. ಸಾಂಬಾರು ಮಾಡಬೇಕು. ಆಲೂಗಡ್ಡೆ, ಬದನೆಕಾಯಿ, ಕಾಳೆಲ್ಲ ಇವಾಗ ವಿಸಿಲ್ ಕಿಕ್ಬಿಟ್ಟು ತರಕಾರಿ ಕಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ನೋಡಿ, 2 ಆಲೂಗಡ್ಡೆ, 2 ಬದನೆಕಾಯಿ ಎಲ್ಲ ತಗೊಂಡಿದ್ದೀನಿ. ಚೆನ್ನಾಗಿರುತ್ತೆ ಕಡಲೆಕಾಳು ಹುಳಿ ಸಾರು ಮಾಡಿದ್ರೆ. ಟೊಮೆಟೊ ಒಂದು ತಗೊಂಡಿದ್ದೀನಿ, ಮತ್ತು ಹುಣಸೆಹಣ್ಣು ಹಾಕೋಬೇಕು ರುಬ್ಬುವಾಗ. ಓಕೆ ಫ್ರೆಂಡ್ಸ್, ಇವಾಗ ಇದೆಲ್ಲ ಕಾಳು ಬೇಯೋಷ್ಟೊತ್ತಿಗೆ ಇದನ್ನೆಲ್ಲ ಕಟ್ ಮಾಡಿಕೊಂಡು, ಖಾರ ರುಬ್ಬಕ್ಕೇನು ಕಾಳು ಬೇಕು, ಬೇಯಬೇಕು. ಅಷ್ಟೊತ್ತಿಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಮತ್ತೆ ಬಟ್ಟೆ ಒಣಗಾಕಿದ್ದೀನಿ, ಮೇಲೆ ಬಟ್ಟೆ ತಗೊಬರ್ಬೇಕು. ಫ್ರೆಂಡ್ಸ್, ಕಾಳೆಲ್ಲ ಬೆಂದೋಗಿದೆ, ಚೆನ್ನಾಗಿ ಬೆಂದೋಗಿದೆ. ಇವಾಗ ತರಕಾರಿ ಕಟ್ ಮಾಡ್ಕೊಂಡಿದ್ರಲ್ಲ.
ಫ್ರೆಂಡ್ಸ್, ಇವಾಗ ತರಕಾರಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಆಲೂಗಡ್ಡೆ, ಬದನೆಕಾಯಿ ಮತ್ತು ಕಾಳು. ಇದಕ್ಕೆ ಸ್ವಲ್ಪ ರುಬ್ಬಕ್ಕೆ ಎತ್ಕೋಬೇಕು. ನೋಡಿ, ಜಾರ್ಗೆ ಖಾರ ಎಲ್ಲ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹುಣ್ಸೆಹಣ್ಣು ಸ್ವಲ್ಪ ಹಾಕ್ಕೋಬೇಕು, ಮತ್ತು ಕಾಳು ಸ್ವಲ್ಪ ರುಬ್ಬಕ್ಕೆ ಹಾಕ್ಕೋಬೇಕು. ಆಮೇಲೆ ಖಾರದ ಪುಡಿ, ಉಪ್ಪು, ಖಾರದ ಪುಡಿ, ಅರ್ಶಿಣ ಪುಡಿ ಹಾಕ್ಕೋಬೇಕು. ಆಮೇಲೆ ಎಲ್ಲ ಹಾಕ್ಕೊಂಡು ರುಬ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಬಿಕೊಂಡು ಮಸಾಲ ಹಾಕ್ಕೊಂಡ್ರೆ ಸಾಂಬಾರು ಮುಗೀತು. ಇದು ಒಗ್ಗರಣೆ ಹಾಕಿದ್ರೆ ಸಾಂಬಾರು ರೆಡಿ ಆಯಿತು.
ಮಕ್ಕಳೆಲ್ಲ ಬಂದರು, ಊಟ ತಿಂತಾ ಇದ್ದಾರೆ.
ಆಮೇಲೆ ಬಟ್ಟೆ ಎಲ್ಲ ಒಣಗಾಕಿದ್ದೆ, ಬಟ್ಟೆ ಎಲ್ಲ ಎತ್ಕೊಬಂದು ಮಡ್ಚಿಕ್ಕಿದೆ.
ದೋಸೆ ಸಾಂಬಾರು
ಮಡ್ಚಿಕ್ಕಷ್ಟೊತ್ತಿಗೆ ಮಕ್ಕಳನ್ನ ಹೋಗಿ ಕರ್ಕೊಬಂದೆ.
ಇಲ್ಲಿ
ಮಕ್ಕಳಿಗೆ ಬಿಸಿ ಬಿಸಿ ದೋಸೆ ಹಾಕ್ಕೊಡೋಣ ಅಂದ್ಬಿಟ್ಟು ದೋಸೆ ಹಾಕ್ಕೊಡ್ತಾ ಇದ್ದೀನಿ.
ದೋಸೆ, ಬಿಸಿ ಬಿಸಿ ದೋಸೆ. ಕರೆಂಟ್ ಬಂತು. ದೋಸೆಯಿಂದ
ಆ ಕರೆಂಟ್ ಯಾಕೋ ಬೆಳಗ್ಗೆಯಿಂದ ಹೋಗಿ ಹೋಗಿ ಬರ್ತಾನೆ ಐತೆ.
ಹಾಗೆ ನಾನು ತಿಂತಾಯಿದ್ದೀನಿ, ದೊಡ್ಡವಳು ತಿಂತಾಯಿದ್ದಾಳೆ, ಚಿಕ್ಕವಳು ತಿನ್ನಿಸ್ಬೇಕು. ಇವತ್ತೇನೋ ಒಂದೊಂದು ಸಾರಿ ದೋಸೆ ಚಪಾತಿ ಈ ಥರವೆಲ್ಲ ಮಾಡಿಕೊಟ್ರೆ ಮಾತ್ರ ಅವಳೇ ತಿಂತಾಳೆ. ಪಾಪ ಬೆಳಗ್ಗೆ ತಿಂದ್ಬಿಟ್ಟು ಹೋಗ್ತಾರೆ ಅರ್ಜೆಂಟ್ ಅರ್ಜೆಂಟಾಗಿ. ಮಧ್ಯಾಹ್ನ ಎಷ್ಟೊತ್ತಿಗೆ ತಿಂತಾರೋ ಟೈಮಿಂಗ್ ನನಗೆ ಗೊತ್ತಿಲ್ಲ. ಆದರೆ ಸಾಯಂಕಾಲ 3:45 4 ಗಂಟೆಗೆ ಬರ್ತಾರೆ. ಅಷ್ಟೊತ್ತಿನಲ್ಲಿ ಏನಾನ ಒಂದು ಸ್ವಲ್ಪ ಮಾಡಿಕೊಡ್ಬೇಕು. ಎಲ್ಲ ಪಾಪ ಮಾಡಿಕೊಟ್ಟು ಹೋಮ್ವರ್ಕೆಲ್ಲ ಸ್ವಲ್ಪ ಬರೆದ್ರು. ಪಾಪ ಹಂಗೆ ಟ್ಯೂಷನ್ಗೆ ಹೋದರು. ಟ್ಯೂಷನ್ಗೆ ಬಿಟ್ಬಿಟ್ಟು ಬಂದು ಆಮೇಲೆ ಯಾಕೋ ಟೀ ಕುಡಿಬೇಕು ಅನ್ನಿಸ್ತು. ಹಾಲು ತಗೊಬಂದೆ ಬರ್ತಾ ಬರ್ತಾ. ಆಮೇಲೆ ಟೀ ಸ್ವಲ್ಪ ಮಾಡಿ ಕುಡಿದ್ಬಿಟ್ಟು ನುಗ್ಗೆ ಸೊಪ್ಪು ನೆನ್ನೆನೆ ಮತ್ತೆ ಕಿತ್ಕೊಬಂದು ಕೊಟ್ಟಿದ್ದರು. ಅದನ್ನು ಇವಾಗ ಪಲ್ಯ ಮಾಡೋಣ ಅಂತ ನೆನ್ನೆ ಎಲ್ಲ ಬಟ್ಟೆಯಲ್ಲಿ ಕಟ್ಟಿಕ್ಕಿದ್ದೆ.
ಫ್ರೆಂಡ್ಸ್, ಸಾಯಂಕಾಲ 7:30 ಆಗಿದೆ. ಮಕ್ಕಳನ್ನ ಟ್ಯೂಷನಿಂದ ಕರ್ಕೊಬರ್ಬೇಕು. ನುಗ್ಗೆ ಸೊಪ್ಪು ತಗೊಂಡಿದ್ದೀನಿ. ಇದು ಮೊಟ್ಟೆ ಹಾಕಿ ಪಲ್ಯ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮೊಟ್ಟೆ ತಗೊಬರ್ತೀನಿ. ಮಕ್ಕಳನ್ನ ಟ್ಯೂಷನಿಂದ ಕರ್ಕೊಬರೋವಾಗ ಇದನ್ನು ಸೊಪ್ಪು ಬಿಡಿಸಿ ನೆನ್ನೆ ಬಿಡಿಸಿಕ್ಕಿದ್ದೆ. ಬಿಡಿಸೋದೇನಿಲ್ಲ ಫ್ರೆಂಡ್ಸ್, ಇದು ನುಗ್ಗೆ ಸೊಪ್ಪು ಕಿತ್ಕೊ ಬಂದಿದ್ದ ತಕ್ಷಣ ಒಂದು ಬಟ್ಟೆಯಲ್ಲಿ ಕಟ್ಟಿ ಇಕ್ಕ್ರಿ. ಮಾರನೇ ದಿನ ಇಲ್ಲ ಬೆಳಗ್ಗೆ ಕಟ್ಟಿದ್ರೆ ಸಾಯಂಕಾಲ ಅಷ್ಟೊತ್ತಿಗೆ ಸೊಪ್ಪೆಲ್ಲ ನೀಟಾಗಿ ಉದುರೋಗುತ್ತೆ, ಬಿಡಿಸೋ ಅವಶ್ಯಕತೆ ಇರಲ್ಲ. ನೋಡಿ, ನಾನು ನೆನ್ನೆ ಕಟ್ಟಿಕ್ಕಿದ್ದೆ, ನೀಟಾಗಿ ಉದುರೋಗೈತೆ, ಎಷ್ಟು ಚೆನ್ನಾಗಿದೆ. ನುಗ್ಗೆ ಸೊಪ್ಪು ತಿಂದರೆ ತುಂಬಾ ಒಳ್ಳೆಯದು, ಶುಗರ್ ಇರೋರಿಗೆಲ್ಲ ತುಂಬಾ ಒಳ್ಳೆಯದು ನುಗ್ಗೆ ಸೊಪ್ಪು. ಇದು ಮೊಟ್ಟೆ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಬಸ್ಸಾರು ಸೊಪ್ಪಿಗೆ ಮಿಕ್ಸ್ ಮಾಡಿ ಬಸ್ಸಾರು ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನಿವತ್ತು ಮೊಟ್ಟೆ ಪಲ್ಯ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಮೊಟ್ಟೆ ತಗೊಬಂದು ಪಲ್ಯ ಯಾವ ಥರ ಮಾಡೋದು ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ, ತೋರಿಸ್ತೀನಿ. ಇವಾಗ ಹೋಗಿ ಮಕ್ಕಳನ್ನ ಕರ್ಕೊಬಂದು ಹಂಗೆ ಮೊಟ್ಟೆ ತಗೊಬರ್ಬೇಕು. ಬನ್ನಿ ಫ್ರೆಂಡ್ಸ್, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಮಕ್ಕಳನ್ನೆಲ್ಲ ಕರ್ಕೊಬಂದೆ. ಇವಾಗ ಪಲ್ಯ ಮಾಡೋಣ ಅಂದ್ಬಿಟ್ಟು ಒಂದು ಕಡೆ ಅನ್ನಕ್ಕೆ ಇಕ್ಕಿದ್ದೀನಿ, ಪಲ್ಯ ಮಾಡ್ಕೊಳ್ಳೋಣ ಅಂತ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಇಲ್ಲ, ಹಸಿಮೆಣ್ಸಿನ್ಕಾಯಿ ಇದೆ, ಆದರೆ ಒಣಮೆಣ್ಸಿನ್ಕಾಯಿ ಇದ್ದಿದ್ದಕ್ಕೆ ನಾನು ಅದನ್ನೇ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಏನೂ ಇರಲಿಲ್ಲ. ಈರುಳ್ಳಿ ಮತ್ತು ಈ ಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಸಾಕು. ಆಮೇಲೆ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಸೊಪ್ಪಿಗೆಲ್ಲ ನೀರು ಹಾಕೋ ಅವಶ್ಯಕತೆ ಇರಲ್ಲ, ಇದು ಹಂಗೆ ಬೆಂದೋಗುತ್ತೆ. ಸೊಪ್ಪನ್ನ ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮುಚ್ಚಿಕೊಂಡ್ರೆ ಇದು ಚೆನ್ನಾಗಿ ಬೇಯಬೇಕು. ಆಮೇಲೆ ಮೊಟ್ಟೆ ನಾನು 4 ಮೊಟ್ಟೆ ತಗೊಂಡಿದ್ದೆ. ಮೊಟ್ಟೆಗೆ ನಾನು ಉಪ್ಪು ಮತ್ತು ಮೆಣಸು, ಕಾಳು ಮೆಣಸಿನ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿರ್ತೀನಿ. ಹಾಕುವಾಗ ಆ ಸೊಪ್ಪಿಗೆ ಹಂಗೆ ಹಾಕ್ಕೋಬೋದು. ಇವಾಗ ಸೊಪ್ಪೆಲ್ಲ ನೋಡಿ ಚೆನ್ನಾಗಿ ಬೆಂದಿದೆ. ನಾನು ಬೇರೆ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೊಟ್ಟೆ ಒಡೆದಿಕ್ಕೊಂಡಿದ್ರಲ್ಲ ಮಿಕ್ಸ್ ಅದನ್ನು ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಕ್ಕೊಂಡು ಹುರ್ಕೊತಾ ಇದ್ದರೆ ಮೊಟ್ಟೆ ನುಗ್ಗೆ ಸೊಪ್ಪಿನ ಪಲ್ಯ ತುಂಬಾ
ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಪಲ್ಯ ಎಲ್ಲ ರೆಡಿ ಆಯಿತು. ಯಾರಿಗೆಲ್ಲ ಇಷ್ಟ ಆಗಿತ್ತೋ ವಿಡಿಯೋ ಪ್ಲೀಸ್ ಲೈಕ್ ಮಾಡಿ.